ಹಾಗೂ ನನ್ನ ನೆಚ್ಚಿನ ಸಹೋದ್ಯೋಗಿ ಬಂಧುಗಳೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ವಿಶೇಷವಾಗಿ ಈ ಒಂದು ಸಂದರ್ಭ ಅಂತ ಹೇಳಿದ್ರೆ ಇಡೀ ನಮ್ಮ ಭಾಗ Hyderabad karnataka ದ ಸುಮಾರು 6 ಜಿಲ್ಲೆಗಳು ಅಂದ್ರೆ kalburgi, ಬೀದರ್, ರಾಯಚೂರು, ಕೊಪ್ಪಳ, ಯಾದಗಿರಿ ಮತ್ತು ಈಗಿನ ಒಂದು ಬಳ್ಳಾರಿ ಜಿಲ್ಲೆಯ ವಿಜಯನಗರ ಪ್ರಾಂತ್ಯದಲ್ಲಿ ಏನು ಇತ್ತು, ಇವೆಲ್ಲನೂ ಮೊದಲು hyderabad ನಿಜಾಮನ ಆಡಳಿತಕ್ಕೆ ಒಳಪಟ್ಟಿತ್ತು. ಒಟ್ಟಾರೆಯಾಗಿ ಸ್ವಾತಂತ್ರ್ಯ ನಮಗೆ 1947 ಆಗಸ್ಟ್ 15 ಬಂದರೂ ಕೂಡ ಈ ಭಾಗದಲ್ಲಿ ಸರಿಸುಮಾರು 13 ತಿಂಗಳುಗಳ ಕಾಲ ನರಕ ವೇದನೆಯನ್ನು ಅನುಭವಿಸಿರ್ತಕ್ಕಂಥ ಭಾಗ ನಮ್ದು ಅಂತ ಹೇಳ್ಬೋದು. ಯಾಕೆಂದ್ರೆ ಸ್ವಾತಂತ್ರ್ಯ ಬಂದ ದಿವಸ ಎಲ್ಲರೂ ಧ್ವಜಾರೋಹಣವನ್ನು ಮಾಡಿದ್ರೆ ನಾವು hyderabad ಜಿಂದಾಬಾದ್ ಅಂತಕ್ಕಂತ ಒಂದು ವ್ಯವಸ್ಥೆ ಆ ಸಂದರ್ಭದಲ್ಲಿ ಇತ್ತು. ಅವಾಗ ಅನೇಕ ಮಹನೀಯರ ಹೋರಾಟದ ಫಲವಾಗಿ ಸುಮಾರು 13 ತಿಂಗಳುಗಳ ನಂತರ ನಮ್ಮ ಭಾಗ ಸ್ವಾತಂತ್ರ್ಯವಾಯಿತು. ಸ್ವಾತಂತ್ರ್ಯ ಅನ್ನೋದಕ್ಕಿಂತ ವಿಮೋಚನೆಗೊಂಡಿತು ಅಂತ ಹೇಳ್ಬೋದು. ಸ್ವಾತಂತ್ರ್ಯ ಈಗಾಗಲೇ ಆಗಿತ್ತು, ವಿಮೋಚನೆಗೊಂಡಿತು, ವಿಮುಕ್ತಿಗೊಂಡಿತು ಅಂತ ಹೇಳ್ಬೋದು. hyderabad ನ ನಿಜಾಮ ಇವರು ಸ್ವಾತಂತ್ರ್ಯ ಬಂದಾಗ ಸುಮಾರು 563 ರಾಜ ಸಂಸ್ಥಾನಗಳು ದೇಶದಲ್ಲಿದ್ದವು. ಅದರಲ್ಲಿ 560 ಸಂಸ್ಥಾನಗಳು ಭಾರತ ದೇಶದ ಒಕ್ಕೂಟ ವ್ಯವಸ್ಥೆಯಲ್ಲಿ ವಿಲೀನಗೊಳ್ಳಲು ಒಪ್ಪಿಕೊಂಡವು. ಆದರೆ 3 ರಾಜ ಸಂಸ್ಥಾನಗಳೇನಿದ್ದವು, ಒಂದು ಕಾಶ್ಮೀರದ ರಾಜ ಹರಿಸಿಂಗ್ ಅವರು, ಜುನಾಗಢದ ನವಾಬ್ ಕಾಜಿಂ 3 ಅಂತಕ್ಕಂಥದ್ದು, ನಂತರದಲ್ಲಿ hyderabad ಇನ ಮೀರ್ ಉಸ್ಮಾನ್ ಅಲಿ ಖಾನ್ ಅಂತಕ್ಕಂಥ ಈ 3 ಜನರು ಭಾರತ ದೇಶದ ಒಕ್ಕೂಟ ವ್ಯವಸ್ಥೆಯಲ್ಲಿ ಸೇರ್ಪಡೆಗೊಳ್ಳಲು ವಿರೋಧವನ್ನು ವ್ಯಕ್ತಪಡಿಸಿದರು. ನಂತರದಲ್ಲಿ ನವೆಂಬರ್ ತಿಂಗಳಲ್ಲಿ ಈ ಜುನಾಗಢದ ನವಾಬರು ಭಾರತ ದೇಶದಲ್ಲಿ ಸೇರ್ಪಡೆಗೊಳ್ಳಲು ಅವರು ಒಪ್ಪಿಕೊಂಡ್ರು. ನಂತರದಲ್ಲಿ ಕಾಶ್ಮೀರಕ್ಕೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನ 370ನೇದು ಮತ್ತು 35A ಅಂತಕ್ಕಂಥ ಆರ್ಟಿಕಲ್ ಅನ್ನು ನೀಡುವುದರ ಮೂಲಕ ಹರಿಸಿಂಗರ ಮನವನ್ನು ಒಲಿಸಿ ಭಾರತ ದೇಶದಲ್ಲಿ ಅದನ್ನು ವಿಲೀನಗೊಳಿಸಲಾಯಿತು. ಆದರೆ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ದೇಶ ವಿದೇಶಗಳಲ್ಲಿ ಅತ್ಯಂತ ಅಗರ್ಭ ಶ್ರೀಮಂತರಲ್ಲಿ ಒಬ್ಬರಾಗಿರ್ತಕ್ಕಂಥ hyderabad ನ ನಿಜಾಮ ಏನಿದ್ದ ಅವರು ಈ ಭಾರತ ಒಕ್ಕೂಟ ವ್ಯವಸ್ಥೆಯಲ್ಲಿ ಸೇರ್ಪಡೆಗೊಳ್ಳಲು ಒಪ್ಪಲಿಲ್ಲ. ಯಾಕಂದ್ರೆ ಅವರು ಅಗರ್ಭ ಶ್ರೀಮಂತರಾಗಿದ್ರು, ಆ ಸಂದರ್ಭದಲ್ಲಿ ವಿಶ್ವದ ಪ್ರಖ್ಯಾತ ಶ್ರೀಮಂತರಾಗಿದ್ರು. ಅವರಿಗೆ ಮತ್ತೆ ಪಾಕಿಸ್ತಾನದ ಜನಕ ಅಂತ ಈಗ ತಾನೇ ಹೇಳಿದ್ನಲ್ಲ ವಿದ್ಯಾರ್ಥಿನಿ, ಸೊ ಅಲ್ಲಿ ಜಿನ್ನಾ ಅವರ ಸಪೋರ್ಟ್ ಇತ್ತು. ನೀವು ಯಾವುದಕ್ಕೂ ಭಯ ಪಡಬೇಡ್ರಿ, ನೀವು ಪಾಕಿಸ್ತಾನಕ್ಕೆ ಸೇರ್ರಿ, ಇಲ್ಲ ಸ್ವತಂತ್ರವಾಗಿರ್ರಿ, ನೀವು ನಿಮಗೆ ಬೇಕಾಗಿರ್ತಕ್ಕಂಥ ಮಿಲಿಟರಿ ಸೈನ್ಯ ಆಗಿರ್ಬೋದು, ಮಿಲಿಟರಿ ಸಹಕಾರ ಆಗಿರ್ಬೋದು, ಮತ್ತೆ ಯಾವುದೇ ಉಪಕರಣಗಳು ಬೇಕಾದ್ರೂ ಕೂಡ ನಾವು ನಿಮಗೆ ನೀಡಲು ಸಿದ್ಧರಿದ್ದೀವಿ ಅಂತ ಹೇಳಿ ಸಪೋರ್ಟ್ ಮಾಡೋದ್ರಿಂದ ಆ ಸಂದರ್ಭದಲ್ಲಿ ಏನಾಯ್ತು, ಅವರು ಯಾವುದೇ ರೀತಿಯ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಾರ್ದೆ ಹಾಗೆ 13 ತಿಂಗಳ ಕಾಲ ಮುಂದುವರೆದು.
ಒಮ್ಮೆ ಕರೆಸಿದ್ರು, ಜೈಲಿಗೆ ಕರೆಸಿ ಇವ್ರ ಜೊತೆ ಮಾತುಕತೆ ಆದಾಗ ಕೇಳಿದ್ರು, ಒಪ್ಪಂದ ಮಾಡಿಕೊಂಡು ನೀವು ಭಾರತದಲ್ಲಿ ವಿಲೀನ ಆಗ್ರಿ, ನಿಮಗೇನು ನಿಮ್ಮ ಸಕಲ ಸೌಕರ್ಯಗಳು, ನಿಮಗೇನು ಅವಕಾಶಗಳು ಕೊಡ್ಬೇಕೆಲ್ಲ ಕೊಡ್ತೀವಿ ಅಂದ್ರು ಕೂಡ ಅವರು ಧಿಕ್ಕರಿಸಿ ಬಂದಿರ್ತಕ್ಕಂಥ ಮೀರ್ ಉಸ್ಮಾನ್ ಅಲಿ ಖಾನ್ ಅವರು ಏನ್ ಮಾಡಿದ್ರು, ಮುಂದೆ ಅವರು ಈ ಹಿಂದೂಗಳ ಮೇಲೆ ಮಾರಣ ಹೋಮಗಳಾದವು. ಈಗ ನಿಮ್ಗೆ ಗೊತ್ತಿರ್ಬೇಕು, ವಿಶೇಷವಾಗಿ ಬೀದರ್ ಜಿಲ್ಲೆಯ ಗೋಟಾ ಮತ್ತು ಮಚುಳಂಬ ಅಂತಕ್ಕಂಥ ಗ್ರಾಮದಲ್ಲಿ, ಗೋಟಾದಲ್ಲಿ ಒಂದು ನರಮೇಧ ನಡೀತು. ಸುಮಾರು ಅದಕ್ಕಿಂತ ಪೂರ್ವದಲ್ಲಿ ಮಚುಳಂಬ ಅಂತಕ್ಕಂಥ ಗ್ರಾಮದಲ್ಲಿ ಒಬ್ಬ ರಜ್ವಿ ಸೈನಿಕರನ್ನು ಹತ್ಯೆಗೈದ್ರು. ಅದರ ಒಂದು ಪರಿಣಾಮವಾಗಿ ಅವರು ಅಲ್ಲಿರ್ತಕ್ಕಂಥ ಸುಮಾರು 20 ಹಿಂದೂಗಳನ್ನು ಹತ್ಯೆ ಮಾಡಿದ್ರು. ಅದರ ಪ್ರತಿಫಲವಾಗಿ ಅಲ್ಲಲ್ಲಿ ಹಿಂದೂ ಮತ್ತು ಮುಸಲ್ಮಾನರ ದಂಗೆಗಳಾದವು. ನಿಮ್ಗೆ ಗೊತ್ತಿರ್ಬೇಕು, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹಿರಿಯರನ್ನು ಕೇಳ್ಕೊಳ್ರಿ, ರಜಾಕರ ಹಾವಳಿ ಅಂತ ಹೇಳ್ತಾ ಇದ್ರು ಅವಾಗ. ಸ್ವಾತಂತ್ರ್ಯ ಬಂದ ನಂತರ ರಜಾಕರ ಹಾವಳಿಯಲ್ಲಿ ಹಿಂದೂ ಮುಸಲ್ಮಾನರು, ಹಿಂದೂಗಳು ಮುಸ್ಲಿಮರಿಗೆ, ಮುಸ್ಲಿಮರು ಹಿಂದೂಗಳಿಗೆ ಹತ್ಯೆಯನ್ನು ಮಾಡ್ತಕ್ಕಂಥ ಸಂದರ್ಭದಾಗಿತ್ತು. ಆಗ ಅದರ ಪ್ರತಿಫಲವಾಗಿ ಗೋಟಾದಲ್ಲಿ ಸುಮಾರು 200 ಹಿಂದೂಗಳ ಮಾರಣ ಹೋಮ ಮಾಡಿದ್ರು. ಅದನ್ನು ನಾವು ಸ್ವಾತಂತ್ರ್ಯದ ಇತಿಹಾಸದಲ್ಲಿ ಏನು ಜಲಿಯನ ವಾಲಿಬಾಗ್ ಅಂತ ಕರಿತೀವಿ, 3ರಲ್ಲಿ ಆಯ್ತು ಅಮೃತ್ಸರದಲ್ಲಿ. ಅದರ ಒಂದು ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥ ನರಮೇಧ ಅಂತ ಹೇಳಿ ನಾವು ಇವತ್ತು ಕುಖ್ಯಾತಿಯನ್ನು ಪಡೆದಿದ್ದೀವಿ. ಖ್ಯಾತಿ ಅಲ್ಲ ಅದು, ಕುಖ್ಯಾತಿಯನ್ನು ಪಡೆದಿರ್ತಕ್ಕಂಥದ್ದು ಗೋಟಾ. ಗೋಟಾದಲ್ಲಿ ಸುಮಾರು 200 ಜನರ ಹತ್ಯೆಯನ್ನು ಮಾಡಲಾಯಿತು. ನೆನಪಿಸ್ಕೊಂಡ್ರು, ಹತ್ಯೆ ಮಾಡುವ ಒಬ್ಬರಿಗೂ ಹತ್ಯೆ ಆದ್ರೆ ಎಷ್ಟು ಊರೆಲ್ಲ ಉರಿತಾ ಹೋಗ್ತವೆ. ಅಂತ ಸಂದರ್ಭದಲ್ಲಿ ಸುಮಾರು 200 ಜನರ ಹಿಂದೂಗಳ ಹತ್ಯೆಯನ್ನು ಮಾಡಿತ್ತು. ಹೇಗಾದ್ರೂ ಮಾಡಿ ನಾವು ಇವರನ್ನು ಮಣಿಸ್ಬೇಕು ಅಂತಕ್ಕಂಥ ದಿಟ್ಟ ನಿರ್ಧಾರವನ್ನು sardar vallabhbhai patel ತೆಗೆದುಕೊಂಡಾಗ ಸೈನಿಕ ಕಾರ್ಯಾಚರಣೆ ಮಾಡ್ತಕ್ಕಂಥದ್ದು ಇದ್ದಿಲ್ಲ ಆ ಸಂದರ್ಭದಲ್ಲಿ. ಯಾಕಂದ್ರೆ ವಿಶ್ವಸಂಸ್ಥೆಯ ಒಪ್ಪಂದದ ಪ್ರಕಾರ ಯಾವುದೇ ರಾಜ್ಯ ಸಂಸ್ಥಾನಗಳ ಮೇಲೆ ನಾವು ಸೈನಿಕ ಕಾರ್ಯಾಚರಣೆ ಮಾಡೋ ಬರೋದಿಲ್ಲ ಅಂತಂದಾಗ ಆಗಿನ ಕಾನೂನು ಮಂತ್ರಿ ಆಗಿರ್ತಕ್ಕಂಥ ಡಾಕ್ಟರ್ BR Ambedkar ಅವರನ್ನು ಗೃಹ ಮಂತ್ರಿ ಆಗಿರ್ತಕ್ಕಂಥ ವಲ್ಲಭಾಯ್ ಪಟೇಲ್ ಅವರು ಕೇಳಿದಾಗ ಅದನ್ನು ಪೊಲೀಸ್ ಕಾರ್ಯಾಚರಣೆ ವಿಧದಲ್ಲಿ ಮಾಡಬಹುದು. ನಾವು ಪೊಲೀಸ್ ಕಾರ್ಯಾಚರಣೆ ವಿಧದಲ್ಲಿ ಮಾಡಿದಾಗ ವಿಶ್ವಸಂಸ್ಥೆಗೆ ಇದರ ಮಾಹಿತಿ ದೊರೆಯುವುದಿಲ್ಲ. ಹಾಗಾಗಿ ನಾವು ಅವರನ್ನು ಪೊಲೀಸ್ ಕಾರ್ಯಾಚರಣೆ ಮೂಲಕ ನಾವು ಅವರನ್ನು ಮಣಿಸಬಹುದು ಅಂತಕ್ಕಂಥ ಸಲಹೆಯನ್ನು ಕೊಟ್ಟಾಗ ಒಟ್ಟಾರೆಯಾಗಿ ಹೈದರಾಬಾದ್ಗೆ ಸಂಸ್ಥಾನಕ್ಕೆ 8 ಕಡೆಯಿಂದ ಸೆಪ್ಟೆಂಬರ್ 13ರಂದು ದಾಳಿಯನ್ನು ಮಾಡಲಾಗುತ್ತೆ. ಇದು ಕೇವಲ Hyderabad karnataka 6 ಜಿಲ್ಲೆಗಳಾದ್ರೆ ಮತ್ತೆ ಮಹಾರಾಷ್ಟ್ರದ ಉಸ್ಮಾನಾಬಾದ್ ಜಿಲ್ಲೆ, ಲಾತೂರು, ಸೋಲಾಪುರ ಮತ್ತೆ ಈ ಅಕ್ಕಲ್ಕೋಟ್ ಪ್ರದೇಶಗಳಿರ್ತವೆ. ಉಸ್ಮಾನಾಬಾದ್ ಜಿಲ್ಲೆ ಮತ್ತು ಆಂಧ್ರದಲ್ಲಿರ್ತಕ್ಕಂಥ ಜಿಲ್ಲೆಗಳು ಅವರ ಆಡಳಿತದಲ್ಲಿತ್ತು. ಒಟ್ಟಾರೆ 8 ಕಡೆಯಿಂದ ಏಕಕಾಲಕ್ಕೆ ದಾಳಿಯನ್ನು ಮಾಡಿದಾಗ ಈ ಕಡೆಯಿಂದ ಒಂದು ದಾಳಿ ಬರ್ತದೆ. ಸೋಲಾಪುರ ಕಡೆಯಿಂದ ರಾಷ್ಟ್ರೀಯ ಹೆದ್ದಾರಿ 9 ಇದೆ, ಸೋಲಾಪುರ ಟು hyderabad ಅಂತಕ್ಕಂಥ ಒಂದು ಮೇನ್ ರೋಡ್ ಇದೆ, ಗೊತ್ತಿರ್ಬೇಕು. ಅಲ್ಲಿಂದ ಬರ್ತಾ ಬರ್ತಾ ಫಸ್ಟ್ ನಳದುರ್ಗ ಬರ್ತಲ್ಲಿ ಉಸ್ಮಾನಾಬಾದ್ ಹತ್ರ ನಳದುರ್ಗ ಕೋಟೆಯನ್ನು ವಶಪಡಿಸಿಕೊಂಡ ನಂತರ ಅವ್ರು ರಾಷ್ಟ್ರೀಯದಲ್ಲಿ ಬರ್ಬೇಕಾದ್ರೆ ಈ ರಜಾಕರು ಏನ್ ಮಾಡ್ತಾ ಇದ್ರು ಅಂದ್ರೆ ಆ ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದ್ರು, ಅಲ್ಲಲ್ಲಿ ಕಲ್ಲುಗಳು ಹಾಕಿದ್ರು, ಅವ್ರು ಬರಬಾರ್ದು ಸೈನಿಕರು ಅಂತ ಹೇಳಿ. ಆ ಸಂದರ್ಭದಲ್ಲಿ ಆ ಒಂದು ಗ್ರಾಮದ ಸಮೀಪದಲ್ಲಿರ್ತಕ್ಕಂಥ ರಾಜೇಶ್ವರ ಆಗಿರ್ಬೋದು, ಹುಮ್ನಾಬಾದ್ ಆಗಿರ್ಬೋದು, ಹೀಗೆ ಅನೇಕ ಜನರು ಅವುಗಳನ್ನು ಸರಿಸಿ ಆ ರಜಾಕರನ್ನು ಹೊಡೆದೋಡಿಸಿ ಕಳಿಸಿದ್ರು.
ಸೊ ರಜಾಕರ ನೇತೃತ್ವ ಯಾರು ವಹಿಸಿದ್ರು ನಿಮಗೆ ಗೊತ್ತಿರ್ಬೇಕು. ಲಾತೂರಿನ ಒಬ್ಬ ಪ್ರಸಿದ್ಧ ವಕೀಲನಾಗಿದ್ದ ರಜಾಕ್, ಅವರಿಗೆ ಮೀರ್ ಕಾಸಿಂ ಅಂತಕ್ಕಂಥವ್ರ ಹೆಸರು. ಅವರು ಅದರ ನೇತೃತ್ವವನ್ನು, ಅವರು ಹಿಂದೂಗಳಂದ್ರೆ ಬಹಳ ದ್ವೇಷಿಸ್ತಾ ಇದ್ದ. ಹಾಗಾಗಿ ಅವರು ಕಾಟೋ ಲೂಟೋ ಅವ್ರ ಬಾಟೋ ಅಂತಕ್ಕಂಥ ಒಂದು ವೇದ ವಾಕ್ಯ ಇಟ್ಕೊಂಡು ಹಿಂದೂಗಳನ್ನು ಹೊಡಿಬೇಕು, ಬಡಿಬೇಕು ಮತ್ತೆ ಧ್ವಂಸ ಮಾಡಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯ ಇಟ್ಕೊಂಡು ಹಿಂದೂಗಳ ಮೇಲೆ ದಾರುಣವಾಗಿ ಒಂದು ಹತ್ಯೆಯನ್ನು ಮಾಡ್ತಾ ಇದ್ರು. ಅಂತ ಸಂದರ್ಭದಲ್ಲಿ 13 ತಿಂಗಳು ಅಂದ್ರೆ Operation Polo ಅಂತಕ್ಕಂಥ ಹೆಸರಿನಿಂದ ಸುಮಾರು 108 ಗಂಟೆಗಳ ಕಾಲ ಸತತವಾಗಿ ಪೊಲೀಸ್ ಕಾರ್ಯಾಚರಣೆ ಮೂಲಕ ಅನೇಕ ಜನರು, ಅದಕ್ಕೆ ನಮ್ಮ ಜನರು ಕೂಡ ಸಹಕರಿಸಿದ್ರು. ಸಹಕಾರದ ಫಲವಾಗಿ hyderabad ಮುತ್ತಿಗೆ ಹಾಕಿದ್ರು. ಆಗ ಏನಾಯ್ತು, ಮೀರ್ ಉಸ್ಮಾನ್ ಅಲಿ ಖಾನ್ಗೆ ಯಾವುದೇ ರೀತಿ ಪ್ರತಿರೋಧ ಮಾಡಕ್ ಆಗೋಲಿಲ್ಲ. ಹಾಗಾಗಿ ಸ್ವತಃ ಯಾವಾಗ ದೆಹಲಿಗೆ ಹೋಗಿ ಧಿಕ್ಕರಿಸಿ ಬಂದಿದ್ನಲ್ಲ, ಅದೇ hyderabad ನ ತನ್ನ ಒಂದು ವಿಶೇಷವಾಗಿ ರೇಡಿಯೋ ಚಾನೆಲ್ ಇತ್ತು ಅವನದೇ ಸ್ವತಃ ರೇಡಿಯೋ ಡೆಕ್ಕನ್ ಅಂತಕ್ಕಂಥ ಚಾನೆಲ್ ಮೂಲಕ ಶರಣಾಗತಿಯ ಒಂದು ಸಂದೇಶವನ್ನು ಸಾರಿ ಅಂದಿನ ಗೃಹ ಮಂತ್ರಿ ಆಗಿರ್ತಕ್ಕಂಥ sardar vallabhbhai patel ರವರಿಗೆ ನಿಜ ಈಗಿನ ಒಂದು ಬೇಗಂಪೇಟ್ ವಿಮಾನ ನಿಲ್ದಾಣದಲ್ಲಿ ಹೋಗಿ ಸಹಕರಿಸಿ ಹೋಗಿ ನಮಸ್ಕಾರ ಸಲಾಂ ಹೊಡೆದು ಅವ್ರಿಗೆ welcome ಮಾಡ್ಕೊಂಡ್ ಬರ್ತಾನೆ. ಯಾವಾಗ ಧಿಕ್ಕರಿಸಿ ಹೋಗಿದ್ದ, ಅದೇ ಒಂದು 13 ತಿಂಗಳ ಹಿಂದ್ಗಡೆ ದೆಹಲಿಯಲ್ಲಿ ಧಿಕ್ಕರಿಸಿದ್ದ, 13 ತಿಂಗಳ ನಂತರ ಸಲಾಂ ಮಾಡಿ ಒಂದು ಭಾರತ ದೇಶದಲ್ಲಿ ಈ ಒಂದು hyderabad ಸಂಸ್ಥಾನವನ್ನು ಒಗ್ಗೂಡಿಸ್ತೀನಿ ಅಂತ ಹೇಳಿಗೆಸಿ ಒಂದು ಒಪ್ಪಂದವನ್ನು ಮಾಡ್ಕೊಂಡು ಯಾವುದೇ ಷರತ್ತುಗಳಿಲ್ಲದೆ ಅವತ್ತು ಅವರು ವಿಲೀನಗೊಂಡ್ರು. ಮೊದಲೆಲ್ಲ ಕೇಳಿದ್ರು, ಸರ್ಕಾರ ನಿಮ್ಮ ಷರತ್ತುಗಳಿಗೆ ಒಪ್ತೀವಿ ಅಂತ ಹೇಳಿದ್ರು, ಆದ್ರೆ ಅವರು ಒಪ್ಪಲಿಲ್ಲ. ನಂತರದಲ್ಲಿ ಈ ಸೇನಾ ಕಾರ್ಯಾಚರಣೆ ಮೂಲಕ ಯಾವುದೇ ಷರತ್ತುಗಳಿಲ್ಲದೆ ಒಪ್ಪಿಕೊಂಡ್ರು. ಹಾಗಾಗಿ ಈ 13 ತಿಂಗಳ ಹೋರಾಟದಲ್ಲಿ ನಮ್ಮ hyderabad karnataka ದ ಪ್ರಾಂತದಲ್ಲಿ ಅನೇಕ ಮಹನೀಯರು ಇದರ ವಿರುದ್ಧ ಹೋರಾಡಿದ್ರು. ಅದರಲ್ಲಿ ಈ ಗುಲ್ಬರ್ಗಕ್ಕೆ ಬಂದಾಗ ಪ್ರಥಮವಾಗಿ ಈ ಒಂದು ತೀರ್ಥರ ನೇತೃತ್ವದಲ್ಲಿ ರಾಮಚಂದ್ರ ವೀರಪ್ಪ ಅವರು ಬೀದರ್ದಲ್ಲಿ ಹುಮನಾಬಾದ್ನಲ್ಲಿ ಇದ್ರು. ಅವ್ರ ಬಗ್ಗೆ ಇತಿಹಾಸವನ್ನು ಕೇಳಬೇಕಾದ್ರೆ ಅವರು ಒಬ್ಬರು ಸರಳ ಜೀವಿ ಆಗಿದ್ರು. ಒಮ್ಮೆ ಒಬ್ಬ ಹೆಣ್ಣು ಮಗಳು ವೀರಭದ್ರೇಶ್ವರ ಸಂಸ್ಥಾನಕ್ಕೆ ದರ್ಶನಕ್ಕೆ ಅಂತ ಹೋಗ್ಬೇಕಾದ್ರೆ ಆ ಸಂದರ್ಭದಲ್ಲಿ ರಜಾಕರ ಸೈನಿಕರು ಅವಳನ್ನು ಅತ್ಯಾಚಾರ ಮಾಡಿದಾಗ ಇವರು ಹೋರಾಟವನ್ನು ಮಾಡಿದ್ರು. ಹೋರಾಟ ಮಾಡಿ ಪ್ರತಿರೋಧವನ್ನು ಮಾಡಿ ಹೋರಾಟ ಮಾಡಿದ್ರು. ಆವಾಗ ರಜಾಕರು ಇವರಿಗೆ ಸಿಕ್ಕಂಗ್ ಹೊಡೆದ್ರು. ಇವ್ರೇನು ಸತ್ತೇ ಹೋದ್ರು ಅಂತಕ್ಕಂಥದ್ದು ಬಿದ್ದ್ಬಿಟ್ಟಿದ್ರು. ಆದ್ರೆ ಅದೃಷ್ಟವಶಾತ್ ಅವರು ಜೀವಿಸಿದ್ರು. ಮುಂದೆ ಅವರ ಜೀವ ಇರುವವರೆಗೆ ಕೂಡ ಅವರು ಬೀದರ್ ಲೋಕಸಭಾ ಸದಸ್ಯರಾಗಿದ್ದರು. ಅವರು ರಾಮಚಂದ್ರ ವೀರಪ್ಪ ಅಂತಕ್ಕಂಥವ್ರು ಬೀದರ್ ಜಿಲ್ಲೆಯಿಂದ, ಗುಲ್ಬರ್ಗ ಜಿಲ್ಲೆಯಿಂದ ಈಗಾಗಲೇ ಜೇವರ್ಗಿ ತಾಲೂಕಿನ ಶರಣ್ಗೌಡ ಇನಾಮದಾರ್ ಆಗಿರ್ಬೋದು, ಕಲಬುರಗಿಯ ವಿದ್ಯಾಧರ ಗುರುಜಿ ಆಗಿರ್ಬೋದು, ರಾಯಚೂರಿನ ತಾರಾನಾಥ್ ಅವರಾಗಿರ್ಬೋದು, ಕೊಪ್ಪಳದ ಅಳವಂಡಿ ಶ್ರೀಧರ್ ಅವರಾಗಿರ್ಬೋದು, ಮತ್ತೆ ಗುಲ್ಬರ್ಗದಿಂದ ಅನೇಕ ಜನರು, ಯಾರಂದ್ರೆ ವಿಶೇಷವಾಗಿ ಯಾದಗಿರಿಯಿಂದ ಕೋಳೂರು ಮಲ್ಲಪ್ಪ ಅವರು, ಗುಲ್ಬರ್ಗದಿಂದ ಚನ್ನಬಸಪ್ಪ ಕುಳಗೇರಿ ಅಂತಕ್ಕಂಥವ್ರು, ಮತ್ತೆ ಕಲ್ಮಣ್ಕರ್, ಡಿ.ವಿ. ಕಲ್ಮಣ್ಕರ್ ಅಂತಕ್ಕಂಥವ್ರು, ಕುಸುಮಾಕರ್ ದೇಸಾಯಿ ಅಂತಕ್ಕಂಥವ್ರು ಅನೇಕ ಜನರು ಹೋರಾಟ ಮಾಡಿದ್ರು. ಹಾಗಾಗಿ ಈ ಒಂದು ಮಹಾಗಾಂವದ ಚಂದ್ರಶೇಖರ್ ಪಾಟೀಲ್ ಸ್ಟೇಡಿಯಂ ಇದೆಯಲ್ಲ ಅವ್ರ ಹೆಸರ ಮೇಲೆ, ಸೊ ಮಹಾಗಾಂವನ ಚಂದ್ರಶೇಖರ್ ಪಾಟೀಲ್ ಆಗಿರ್ಬೋದು, ಅನೇಕ ಜನರು ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡು 13 ತಿಂಗಳುಗಳ ನಂತರ ನಮ್ಮ ಈ ಭಾಗಕ್ಕೆ ಒಂದು ವಿಲೀನವಾಯಿತು, ವಿಮೋಚನೆ ಆಯ್ತು. ಸ್ವಾತಂತ್ರ್ಯ ಅಂತ ಅನ್ಬಾರ್ದು, ವಿಮೋಚನೆ ಆಯ್ತು. ಹಾಗಾಗಿ ಇವತ್ತು ನಾವು ಏನು ಸ್ವಾತಂತ್ರ್ಯವನ್ನು ಪಡೆದಿದ್ದೀವಿ 1967ರಲ್ಲಿ, ಅಲ್ಲಿಂದ ಇಲ್ಲಿವರೆಗೆ ಈ ಭಾಗದಲ್ಲಿ ನಾವು ವರ್ಷಕ್ಕೆ 3 ಬಾರಿ ಧ್ವಜಾರೋಹಣವನ್ನು ಮಾಡ್ತಾ ಇದೀವಿ. ಗೊತ್ತಿರಪ್ಪ ಅಂದ್ರೆ 15ನೇ ಆಗಸ್ಟ್ಗೆ, 26ನೇ ಜನವರಿಗೆ ಮತ್ತು ಸೆಪ್ಟೆಂಬರ್ 17ಕ್ಕೆ. ಹಾಗಾಗಿ 2019ರಿಂದ ಈ ಭಾಗವನ್ನು ನಾವು ಮೊದಲು Hyderabad karnataka ಅಂತ ಹೇಳ್ತಾ ಇದ್ವಿ. ನಂತರದಲ್ಲಿ Kalyana Karnataka ಅಂತಕ್ಕಂಥ ಹೆಸರನ್ನು ಮರುನಾಮಕರಣ ಮಾಡಿದ ನಂತರ ಈಗ ಕಲ್ಯಾಣ ಕರ್ನಾಟಕದ ಒಂದು ಹೆಸರಿನಿಂದ ನಾವು ಕರಿತಾ ಇದೀವಿ. ಹಾಗಾಗಿ ಇವತ್ತು ವಿಶೇಷವಾಗಿ ನಾವು ಈ ದಿವಸ ಈ ಭಾಗಕ್ಕೆ ವಿಮೋಚನೆಗಾಗಿ ಹೋರಾಡಿರ್ತಕ್ಕಂಥ ಅನೇಕ ಮಹನೀಯರಿದ್ರಲ್ಲ, ಅವರೆಲ್ಲರನ್ನು ನಾವು ಸ್ಮರಿಸ್ಕೋಬೇಕಾಗ್ತದೆ. ಏಕೆಂದ್ರೆ ಸ್ವಾತಂತ್ರ್ಯ ಬಂದ ನಂತರ 13 ತಿಂಗಳು ಪಟ್ಟಿರ್ತಕ್ಕಂಥ ವೇದನೆ, ವ್ಯಥೆ ಏನಿದೆ ಅದು ಅವರಿಗೆ ಗೊತ್ತು, ನಮ್ಗೆ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಇವತ್ತು ನಾವೆಲ್ಲರನ್ನು ಸ್ಮರಿಸುತ್ತಾ ಈ ಒಂದು ಗಳಿಸಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡೋದ್ರ ಮೂಲಕ ಈ ದಿನಾಚರಣೆಯನ್ನು ನಾವು ಅರ್ಥಪೂರ್ಣವಾಗಿ ಆಚರಿಸಿದಾಗ ಮಾತ್ರ ಇದಕ್ಕೆ ಒಂದು ಬೆಲೆ ಬರ್ತಂತ ಹೇಳ್ತಾ ಇಲ್ಲಿವರೆಗೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಧನ್ಯವಾದ.